ನಮಸ್ಕಾರ. ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಜಗತ್ತಿನಲ್ಲೇ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಸಂಸಾರನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರೆ, ನಿಭಾಯಿಸ್ಕೊಂಡು ಹೋಗ್ತಾರೆ. ಖಂಡಿತವಾಗ್ಲೂ ಕಷ್ಟದಲ್ಲೂ ಭಾಗಿಯಾಗ್ತಾರೆ, ಸುಖದಲ್ಲೂ ಭಾಗಿಯಾಗ್ತಾರೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ. ಬಡತನಕ್ಕೂ ಅಡ್ಜಸ್ಟ್ ಆಗ್ತಾರೆ, ಶ್ರೀಮಂತಿಕೆಗೂ ಅಡ್ಜಸ್ಟ್ ಆಗ್ತಾರೆ, ಮಧ್ಯಮ ವರ್ಗಕ್ಕೂ ಅಡ್ಜಸ್ಟ್ ಆಗ್ತಾರೆ. ಎಲ್ಲ ಇದಕ್ಕೂ ಹೆಣ್ಮಕ್ಳು ಖಂಡಿತವಾಗ್ಲೂ, ಈ ಒಂದು ರಾಶಿ ನಕ್ಷತ್ರದ ಹೆಣ್ಮಕ್ಳು ಖಂಡಿತವಾಗ್ಲೂ ಅಡ್ಜಸ್ಟ್ ಆಗ್ತಾರೆ. ಸಂಸಾರನ ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು, ಗಂಡ, ಮಕ್ಕಳು, ಅತ್ತೆ, ಮಾವ, ನಾದಿನಿ ಹೇಗಿರಬೇಕು, ಹೇಗೆ ಬದುಕಬೇಕು ಅವ್ರ ಜೊತೆ ಅನ್ನೋದು ಭಾಳ ಚೆನ್ನಾಗೆ ಪಾಠಗಳು, ಲೆಸನ್ಸು ಕಲ್ತಿರ್ತಾರೆ. ಮತ್ತು ಇನ್ನೊಬ್ರಿಗೂ ಅಷ್ಟೇ ಚೆನ್ನಾಗೆ ಮಾತಾಡಿಸ್ತಾರೆ, ಇನ್ನೊಬ್ರಿಗೆ ಅಷ್ಟೇ ಚೆನ್ನಾಗೆ ಗೈಡು ಮಾಡ್ತಾರೆ, ಬುದ್ಧಿನೂ ಹೇಳ್ತಾ ಹೋಗ್ತಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಾರೆ ಈ ಹೆಣ್ಮಕ್ಳು. ಅಷ್ಟು ಏನು ಅಂತಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಸ್ವಲ್ಪ ಗೋಧಿ ಬಣ್ಣ ಅಂತೀವಿ, ಗೋಧಿ ಬಣ್ಣ, ಫೈರು ಇರ್ತಾರೆ, ಗೋಧಿ ಬಣ್ಣನೂ ಇರ್ತಾರೆ, ತುಂಬ ಲಕ್ಷಣವಾಗಿರ್ತಾರೆ, ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮಾತು ಮಾತ್ರ ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ. ಎಷ್ಟು ಚೆನ್ನಾಗೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಕಷ್ಟನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಸುಖನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಮಧ್ಯದಲ್ಲಿ ಏನೋ ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುಸು ಮುರುಸುಗಳು ಬರುತ್ತೆ, ಬಟ್ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಶಕ್ತಿ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾವುದಪ್ಪ ಅದು ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಅಂತಂದರೆ ಮೇಷರಾಶಿ, ಕೃತಿಕಾ ನಕ್ಷತ್ರ, ಸೌಮ್ಯ ಸ್ವಭಾವದ ಒಂದು ನಕ್ಷತ್ರ ಕೃತಿಕಾ ನಕ್ಷತ್ರ. ಈ ಒಂದು ರಿಲೇಟೆಡ್ಸಲ್ಲಿ ಜೊತೆಗೆ ಕನ್ಯಾ ರಾಶಿ, ಚಿತ್ತಾ ನಕ್ಷತ್ರ. ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ ಸಂಸಾರ ಅಂತಂದರೆ ಖಂಡಿತವಾಗ್ಲೂ 100ಕ್ಕೆ 80% ಆಫ್ the people's ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಖಂಡಿತವಾಗ್ಲೂ. ಯಾಕೆಂದರೆ ಈ ಒಂದು ಮೇಷರಾಶಿ ಅಧಿಪತಿ ಬಂದು ಕುಜ ಆಗ್ತಾನೆ, ನಕ್ಷತ್ರದ ಅಧಿಪತಿ ಬಂದು ರವಿ ಆಗ್ತಾನೆ. ಇನ್ನು ಕನ್ಯಾ ರಾಶಿ ಅಧಿಪತಿ ಬಂದು ಬುಧ, ಚಿತ್ತಾ ನಕ್ಷತ್ರದ ಅಧಿಪತಿ ಬಂದು ಕುಜ. ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಶಕ್ತಿ ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು, ಹೇಗೆ ಮನೇನ ಕಾಪಾಡ್ಕೊಳ್ಬೇಕು, ನಮ್ಮ ಕುಟುಂಬನ ನಮ್ಮ ಸಂಸಾರನ ಯಾವ ರೀತಿ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ಚೆನ್ನಾಗಿ ಅರ್ಥಕೊಂಡು ಕಷ್ಟ ಸುಖದಲ್ಲೂ ಭಾಗಿಯಾಗ್ತಾರೆ. ನೋವು ಇರುತ್ತೆ, ನಲಿವು ಇರುತ್ತೆ. ಖಂಡಿತವಾಗ್ಲೂ ಜೀವನದಲ್ಲಿ ಅಡ್ಜಸ್ಟ್ ಮಾಡಿಕೊಂಡು 100ಕ್ಕೆ 80% ಆಫ್ the people's ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಖಂಡಿತವಾಗ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೇ ಹೋಗ್ತಾರೆ. ಇಲ್ಲ, ನಾವು ಮೇಷರಾಶಿ ಕೃತಿಕಾ ನಕ್ಷತ್ರ, ನಮ್ಮದು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಸ್ವಲ್ಪ ಇದಿದೆ ಅಂದರೆ ಇನ್ನು 20% ನೀವಾಗಿರ್ತೀರ. 80% ಖಂಡಿತವಾಗ್ಲೂ ಈ ಒಂದು ರಾಶಿ ನಕ್ಷತ್ರದ ಹೆಣ್ಮಕ್ಳು ಅಡ್ಜಸ್ಟಬಲ್ ನೇಚರ್. ಎಲ್ಲದಕ್ಕೂ ಗ್ರೌಂಡ್ ಲೆವೆಲ್ಗೂ ಅಡ್ಜಸ್ಟ್ ಆಗ್ತಾರೆ, ಟಾಪ್ ಲೆವೆಲ್ಗೂ ಅಡ್ಜಸ್ಟ್ ಆಗ್ತಾರೆ, ಮಿಡ್ಲು ಲೆವೆಲ್ಗೂ ಅಡ್ಜಸ್ಟ್ ಆಗ್ತಾರೆ. ಮಕ್ಕಳು ಅಂತಂದರೆ ಇವರಿಗೆ ತುಂಬ ಜೀವ. ಗಂಡನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಬಿಟ್ಟಿದ್ದೀನಿ. ಕುತ್ಕೊಂಡು ಫ್ರೀ ಇದ್ದಾಗ ಪ್ರತಿ ವಿಡಿಯೋಗಳು ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ. ಎಲ್ಲರೂ ಒಂದಿನ ಸಾಯಲೇಬೇಕು. ಹುಟ್ಟಿದ ಮೇಲೆ ಏನಾದರೂ ಒಂದು ಅಚೀವ್ ಮಾಡಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.